Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ನಮ್ಮ ಬದುಕೇ ಒಂದು ಹೋರಾಟ. ಈ ಹೋರಾಟದಲ್ಲಿ ನಾವು ಮಾಡುವ ಕಾರ್ಯವನ್ನು ನಾವು ಪ್ರಾಮಾಣಿಕವಾಗಿ ಮಾಡಬೇಕು. ಏನು ಆಗಬೇಕೋ ಹಾಗೇ ತೀರುತ್ತದೆ. ಅದನ್ನು ತಡೆಯಲು ನಮ್ಮಿಂದ ಸಾಧ್ಯವಿಲ್ಲ. ಭಗವಂತ ನನಗೆ ವಹಿಸಿದ್ದ ಕೆಲಸವನ್ನೇ ಆತನೇ ತನ್ನ ಕೈಯಿಂದ ಮಾಡಿಸಿ, ಇದು ಅವನಿಗರ್ಪಿತವಾಗಲಿ, ಅವನ ಪೂಜೆಯಲ್ಲಿ ಏನು ಫಲ ಬಂತೋ ಅದು ಭಗವಂತನ ಪ್ರಸಾದ. ಈ ಸಂಕಲ್ಪವನ್ನು ಮುನ್ನಿಟ್ಟು ಕಾರ್ಯನಿರ್ವಹಿಸಿದಾಗ ಏನೇ ಆದರೂ ಅದರ ಹೊಣೆಯನ್ನು ಭಗವಂತ ಹೊರುತ್ತಾನೆ. ಇದಕ್ಕಿಂತ ದೊಡ್ಡ ಪೂಜೆ ಯಾವುದೂ ಇಲ್ಲ. ಇದು ಗೀತೆ ಮೂಲಕ ಕೃಷ್ಣ ನಮಗೆ ಕೊಟ್ಟ ಜೀವನ ಸಂದೇಶ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಪುಷ್ಯ ಮಾಸ, ಈಗ ಪುಷ್ಯ ಮಾಸದ ಬಗ್ಗೆ ತಿಳಿಯೋಣ. ಚಂದ್ರನು ಪುಷ್ಯಮಿ ನಕ್ಷತ್ರದಲ್ಲಿರುವಾಗ ಬರುವ ಮಾಸವೇ ಪುಷ್ಯಮಾಸ. ಪುಷ್ಯ ಎಂಬ ಪದವು ಘೋಷಣೆ, ಶಕ್ತಿ ಮತ್ತು ಶುದ್ಧತೆಯ ಸಂಕೇತ. ಈ ಮಾಸವು ಚಳಿಗಾಲದಲ್ಲಿ ಬರುವುದರಿಂದ ಆರೋಗ್ಯ ದೃಷ್ಟಿಯಿಂದಲೂ ಆಧ್ಯಾತ್ಮಿಕ ದೃಷ್ಟಿಯಿಂದಲೂ ಅತ್ಯಂತ ಶ್ರೇಷ್ಠವಾದುದು. ಜಪ, ತಪ, ಧ್ಯಾನ, ಪಾರಾಯಣಗಳಿಗೆ ಪುಷ್ಯಮಾಸ ಅತ್ಯುತ್ತಮ. ಪಿತೃದೇವತೆಗಳ ಪೂಜೆಗೆ, ದೋಷ ವಿಮೋಚನೆಗೆ ಇದು ಪವಿತ್ರ ಮಾಸ. ವೇದಗಳು ಮತ್ತು ಮಂತ್ರಗಳನ್ನು ಅಧ್ಯಯನ ಮಾಡಲು ಶ್ರಾವಣ ಪೌರ್ಣಮಿಯಿಂದ ಪುಷ್ಯ ಪೂರ್ಣಿಮೆಯವರೆಗೆ ಕಾಲ ಅತ್ಯಂತ ಶುಭಕರ. ಶಿವನಿಗೆ ಕಾರ್ತೀಕ ಮಾಸ ಹೇಗೋ, ವಿಷ್ಣುವಿಗೆ ಆಶ್ವೀಜ ಮಾಸ ಹೇಗೋ, ಶನೀಶ್ವರನಿಗೆ ಪುಷ್ಯಮಾಸ ಅಷ್ಟೇ ಪ್ರೀತಿಕರ. ಏಕೆಂದರೆ ಶನಿಯ ಜನಿಯು ಜನ್ಮ ನಕ್ಷತ್ರ ಪುಷ್ಯಮಿ. ಪುಷ್ಯಮಾಸವಿಡೀ ಶನಿ ಪೂಜೆ ಮಾಡಿದರೆ ಅನರ್ಥಗಳ ದೂರವಾಗುತ್ತದೆ ಎಂದು ಪುರಾಣಗಳು ಹೇಳುತ್ತವೆ. ಏಳಿನಾಟ ಶನಿಯಿಂದ ಬಳಲುವವರು ಈ ಮಾಸದಲ್ಲಿ ವಿಶೇಷ ಶನಿ ಆರಾಧನೆ ಮಾಡಬೇಕು. ಬೆಳಿಗ್ಗೆ ಸ್ನಾನ ಮಾಡಿ ಶನಿಗೆ ಪ್ರಾರ್ಥನೆ ಸಲ್ಲಿಸಬೇಕು. ಪುಷ್ಯ ಪೌರ್ಣಮಿಯಂದು ಶನಿಗೆ ತೈಲಾಭಿಷೇಕ, ಎಳ್ಳು ಬೆಲ್ಲದ ದಾನ ಅತ್ಯಂತ ಶುಭಪ್ರದ. ಎಳ್ಳು ಮತ್ತು ಬೆಲ್ಲ ಚಳಿಗಾಲದಲ್ಲಿ ದೇಹವನ್ನು ಬಿಸಿಯಾಗಿರುತ್ತದೆ. ಇದೇ ಇದರ ವೈಜ್ಞಾನಿಕ ಅಂಶ. ಗರುಡ ಪುರಾಣದ ಪ್ರಕಾರ ನಾಭಿಸ್ಥಾನವೇ ಶನಿಯ ಸ್ಥಾನ. ಇದು ನಮ್ಮ ದೇಹದಲ್ಲಿನ ಅತ್ಯಂತ ಶಕ್ತಿಶಾಲಿ ಕೇಂದ್ರ. ಆದ್ದರಿಂದ ಈ ಮಾಸದಲ್ಲಿ ಮನಸ್ಸು, ದೇಹ ಮತ್ತು ಶಕ್ತಿ ಸಮತೋಲನದಲ್ಲಿರುತ್ತದೆ. ಪುಷ್ಯ ಮಾಸದ ಮೊದಲಾರ್ಧದಲ್ಲಿ ನೀವು ಆರಾಧನೆಗೆ ಅತ್ಯುತ್ತಮ ಕಾಲ. ಪುಷ್ಯ ಶುಕ್ಲ ದ್ವಿತೀಯ ಎಂದು ಪಂಚಮಿಯವರೆಗೆ ತುಳಸಿ ದೇವ ದಳಗಳಿಂದ ಹರಿಯನ್ನು ಅರ್ಚಿಸಿದರೆ ಸೌಂದರ್ಯ ಮತ್ತು ಶಾಂತಿ ದೊರೆಯುತ್ತದೆ ಎಂಬ ನಂಬಿಕೆ ನಮಗಿದೆ. ಸೋಮವಾರಗಳಲ್ಲಿ ಶಿವಾರ್ಚನೆ ಮಾಡಿ ದಳಗಳು, ಶಿವಾರ್ಚನೆ ಮಾರೇಳು ದಳಗಳಿಂದ, ಭಾನುವಾರಗಳಲ್ಲಿ ಸೂರ್ಯಾರಾಧನೆ ಜಲ್ಲೇಳು ಹೂಗಳಿಂದ, ಷಷ್ಠಿ ದಿನ ತಮಿಳರ ಕುಮಾರಸ್ವಾಮಿಯನ್ನು ಪೂಜಿಸುತ್ತಾರೆ. ತಮಗೆ ಮಾರ್ಗಶಿರ ಶುದ್ಧ ಷಷ್ಠಿ ಎಷ್ಟು ಪವಿತ್ರವೋ ಅವರಿಗೆ ಸ್ಕಂದ ಪೂಜೆ ಅಷ್ಟೇ ಪವಿತ್ರ. ಶುಕ್ಲ ಅಷ್ಟಮಿ ಪಿತೃಪೂಜೆಗೆ ಅತ್ಯಂತ ಅನುಕೂಲ. ಈ ಮಾಸದ ಶುದ್ಧ ಏಕಾದಶಿಯನ್ನು ಪುತ್ರದ ಏಕಾದಶಿ ಎಂದು ಕರೆಯುತ್ತಾರೆ. ಇದು ಸಂತಾನ ಶಾಂತಿ ಮತ್ತು ಶುಭಗಳನ್ನು ನೀಡುವ ಏಕಾದಶಿ. ಪುಷ್ಯ ಮಾಸದಲ್ಲಿ ವಸ್ತ್ರದಾನ ಅತ್ಯಂತ ಪುಣ್ಯಕರ. ಚಳಿಯಿಂದ ಬಳಲುವವರಿಗೆ ಸಹಾಯ ಮಾಡುವುದು ಈ ನಿಯಮದ ಹಿಂದೆ ಇರುವ ಮಾನವೀಯ ಸಾರ. ಸಂಕ್ರಾಂತಿ ಪುಷ್ಯ ಮಾಸದ ಮಹಾ ಹಬ್ಬ ಸಂಕ್ರಾಂತಿ ಹಿಂದಿನ ದಿನ ಭೋಗಿ ಹಬ್ಬ. ಅಂಧಕಾರ, ಕೆಡುಕು ಮತ್ತು ಚಳಿಯನ್ನು ಅಗ್ನಿಯಿಂದ ದೂರ ಮಾಡುವ ಆಧ್ಯಾತ್ಮಿಕ ಸಂಕೇತ. ಇದೇ ದಿನ ದಕ್ಷಿಣಾಯನ ಹಾಗೂ ಧನುರ್ಮಾಸದ ಅಂತ್ಯ. ಮಕರ ಸಂಕ್ರಾಂತಿ ಸೂರ್ಯನ ಮಕರ ರಾಶಿಗೆ ಪ್ರವೇಶಿಸುವ ಶುಭ ದಿನ. ಈ ದಿನ ಶಿವನಿಗೆ ಎಳ್ಳು ಮತ್ತು ಹಸುವಿನ ತುಪ್ಪದಿಂದ ಅಭಿಷೇಕ ಮಾಡಿದರೆ ದರಿದ್ರತೆ ದೂರವಾಗಿ ಭೋಗಭಾಗ್ಯಗಳು ವೃದ್ಧಿಯಾಗುತ್ತದೆ ಎಂಬ ವಿಶ್ವಾಸ. ಸಂಕ್ರಾಂತಿಯ ಮುಂದಿನ ದಿನ ಕನುಮ ಕೃಷಿಗೆ ಸಹಾಯ ಮಾಡುವ ಪಶುಗಳನ್ನು ಲಕ್ಷ್ಮೀ ಸ್ವರೂಪವೆಂದು ಭಾವಿಸಿ ಪೂಜಿಸುವ ದಿನ. ಪುಷ್ಯ ಬಹಳ ಅಮಾವಾಸ್ಯೆ ಜೊಲ್ಲಂಗಿ ಅಮಾವಾಸ್ಯೆ. ಈ ದಿನ ಪಿತೃತರ್ಪಣ ಮತ್ತು ಅನ್ನದಾನ ಅತ್ಯಂತ ಪುಣ್ಯಕರ. ಪಿತೃದೇವತೆಗಳ ಅನುಗ್ರಹ ಅತ್ಯಂತ ಬಲವಾಗಿ ಪ್ರಸಾರಗೊಳ್ಳುವ ದಿನ. ಪುಷ್ಯ ಮಾಸದಲ್ಲಿ ಸೂರ್ಯೋದಯದ ಕಿರಣಗಳು ಅತ್ಯಂತ ಪವಿತ್ರ ಯೋಗ ಚೈತನ್ಯವನ್ನು ಹೊಂದಿರುತ್ತದೆ. ಈ ಕಿರಣವನ್ನು ಮನಸ್ಸಿನ ಅಶುದ್ಧತೆಯನ್ನು ದೂರ ಮಾಡಿ ಬುದ್ಧಿ ಮತ್ತು ಪ್ರಾಣಶಕ್ತಿಯನ್ನು ಬಲಪಡಿಸುತ್ತದೆ. ನಮ್ಮ ಹಿಂದೂ ಸಂಸ್ಕೃತಿ ಉಳಿಸಲು ನಾವು ಏನಾದ್ರು ಒಂದು ಮಾಡಲೇಬೇಕು. ಯಾವುದೇ ಆಗಲಿ ನಾವು ನಮ್ಮ ಸಂಸ್ಕೃತಿನ ಉಳಿಸ್ಬೇಕು. ನಿಜವಾಗ್ಲೂ ನಾವು ಉಳಿಸಿದಾಗ ನಮ್ಮ ಒಂದು ಗೊತ್ತಾಯ್ತಾ ಪುಷ್ಯಮಾಸ ಹೇಗೆ, ಪುಷ್ಯಮಾಸದಲ್ಲಿ ಏನೇನು ಮಾಡಬೇಕು? ಬೆಳಗ್ಗೆ ಧನುರ್ಮಾಸ ಪೂಜೆ ಮಾಡಬೇಕು. ಸ್ನಾನ ಮಾಡಿ ಎದ್ದು ಪೂಜೆ ಮಾಡಿದಾಗ ನಮ್ಮ ದೇವರು ಕರುಣಿಸ್ತಾನೆ. ನಾವು ಒದ್ಕೊಂಡು ಮಲಗಿರೋದಲ್ಲ ನಾವು, ಗೊತ್ತಾಯ್ತಾ? ಅದನ್ನು ಯಾವಾಗಲೂ ಎದ್ದು ಪೂಜೆ ಮಾಡಬೇಕು. ಭಗವಂತ ನಮಗೆ ಏನು ಬೇಕಾದ್ರೂ ಕರುಣಿಸ್ತಾನೆ. ಸುಳ್ಳು ಹೇಳೋದು, ಮೋಸ ಮಾಡೋದು, ದರೋಡೆ ಮಾಡೋದು ಅದನ್ನು ಮಾಡಬಾರ್ದು. ಇವತ್ತು ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 24/12/2025ನೇ ಬುಧವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಪುಷ್ಯಮಾಸ, ಶುಕ್ಲಪಕ್ಷ, ತಿಥಿ ಚತುರ್ದಶಿ ಚತುರ್ಥಿ, ಹಗಲು 10:38, ನಕ್ಷತ್ರ ಧನಿಷ್ಠ, ಬೆಳಗಿನ ಜಾವ 6:04, ಮಳೆ ಮೂಲ ಮೂರನೇ ಪಾದ, ರಾಹುಕಾಲ 12:23ರಿಂದ 1:48, ಗುಳಿಕ ಕಾಲ 10:57ರಿಂದ 12:23, ಯಮಗಂಡ ಕಾಲ 8:05ರಿಂದ 9:31. ಇವತ್ತು ಯಾರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಲು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.